ಯಾರು ತಗೊಬಂದಿದ್ರು ಸ್ಕೂಲಿಗೆ?
ಒಬ್ನು ಬೇರೆಲ್ಲ ಅವ್ನು ತಗೊಂಡಿದ್ದ.
Hi friends, welcome back to my channel. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಕಿಚನಿಂದನೇ. ಇವತ್ತು ಮಧ್ಯಾಹ್ನ ಸಾಂಬಾರಿಗೆ ರೆಡಿ ಮಾಡ್ತಾ ಇದ್ದೀನಿ. ಇವತ್ತು ಹುರುಳಿಕಾಳು, ಕಡಲೆ, ಬಟಾಟೆ, ಟೊಮೆಟೊ ಎಲ್ಲ ಹಾಕಿ ಒಂದು ಸಾಂಬಾರು ಮಾಡುವ ಅಂತ. ತುಂಬ ಚೆನ್ನಾಗಾಗುತ್ತೆ ಇದು. ಹಾಗೆ ಫಸ್ಟು ನಾನು ಕುಕ್ಕರಿಗೆ ಇದೊಂದು ಸ್ವಲ್ಪ ಹೊತ್ತು ನೆನೆಸಿಟ್ಟಿದ್ದೆ ಕಡಲೆ ಮತ್ತು ಹುರುಳಿ, ಆಮೇಲೆ ಒಂದು ಅರ್ಧ ಈರುಳ್ಳಿ, ಹಾಗೆ ಒಂದು ಎರಡು ಟೊಮೆಟೊ, ಹಾಗೆ ಒಂದು ಆಲೂಗಡ್ಡೆ, ಇಷ್ಟನ್ನು ಕುಕ್ಕರಲ್ಲಿ ಹಾಕಿ ಒಂದು ಮೂರು ನಾಲ್ಕು ವಿಸಿಲು ಕೂಗಿಸ್ಕೊಳ್ಬೇಕಾಗತ್ತೆ. ತುಂಬ ಚೆನ್ನಾಗಾಗುತ್ತೆ. ಯಾವುದೇ ಮುದ್ದೆ ಆಗಿರಲಿ, ಅನ್ನಕ್ಕಾಗಿರಲಿ ತುಂಬ ಚೆನ್ನಾಗಾಗುತ್ತೆ ಈ ಸಾರು. ಹಾಗೆ ಇವಾಗ ಸ್ವಲ್ಪ ನೀರು ಹಾಕಿಬಿಟ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿದ್ದೀನಿ.
ಮಧ್ಯಾಹ್ನದ ಅಡುಗೆ ಮಾಡ್ತಿದ್ದೀನಿ. ಸ್ವಲ್ಪ ಎಡಿಟಿಂಗ್ ಮಾಡೋದಿತ್ತು, ಅದನ್ನೆಲ್ಲ ಮಾಡಿಬಿಟ್ಟು ಇವಾಗ ಅಡುಗೆ ಮಾಡೋಣ ಅಂತ ಬಂದೆ. ಒಬ್ಬಳೇ ಆಗಿರೋದ್ರಿಂದ ಎಂತ ಮಾಡೋದು, ಎಷ್ಟು ಗಂಟೆ ಊಟ ಮಾಡೋದು, ಅದೆಲ್ಲ ಟೈಮ್ ಇಲ್ಲ. ಬೆಳಿಗ್ಗೆ ತಿಂಡಿ ಒಂದು ತಿಂತೀನಿ, ಮಧ್ಯಾಹ್ನ ಊಟ ನಂದು ಇವಾಗ ಎರಡು ಗಂಟೆ ಆದರೂ ಆಯಿತು, ಎರಡೂವರೆ ಮೂರು ಗಂಟೆ ಆದರೂ ಆಯಿತು. ಹಾಗೆ ಊಟ ಮಾಡಿದೆ ಏನೋ ಬೇಜಾರು. ಯಾವಾಗಲೂ ಊಟ ಮಾಡಬೇಕಾದ್ರೆ ಪ್ರಾಗ್ಯ ನನ್ನ ಜೊತೆ ಇರ್ತಿಲ್ಲಲ್ಲ. ಇನ್ನೊಂದು ಸ್ವಲ್ಪ ದಿವಸ ನನಗೆ ಅಡ್ಜಸ್ಟ್ ಆಗಕ್ಕೆ ಇನ್ನು ಸ್ವಲ್ಪ ದಿವಸ ಬೇಕಾಗ್ಬೋದು. ಒಂಥರ ಬೆಳಗ್ಗೆನೆ ನನ್ನ ಹಸ್ಬೆಂಡ್ ಕೂಡ ಹೋಗಿರ್ತಾರೆ, ಹಾಗೆ ನನ್ನ ಪ್ರಾಗ್ಯ ಕೂಡ ಹೋಗಿರ್ತಾಳೆ. ಒಂಥರ ಏನೋ ಮನೆಯೆಲ್ಲ ಖಾಲಿ ಖಾಲಿ ಅನ್ಸುತ್ತೆ ನಂಗೆ. ಮೊದ್ಲಾಗಿದ್ರೆ ಅವಳ ಮಧ್ಯಾಹ್ನ ಹೊತ್ತಿಗೆಲ್ಲ ಬಂದ್ಬಿಡ್ತಾ ಇದ್ಲಲ್ಲ, ಹಾಗಾಗಿ ಒಂಥರ ಅದೊಂದು ರೊಟೀನ್ ಬೇರೆ ಇತ್ತು. ಇವಾಗ ಅವಳು ಫುಲ್ ಡೇ ಸ್ಕೂಲಲ್ಲಿ ಇರ್ತಾಳೆ, ಬರುವಾಗಲೇ ಫೋರ್ ತರ್ಟಿ ಆಗುತ್ತೆ. ಅದೊಂದು ಈ ರೊಟೀನ್ ನನಗೆ ಸ್ವಲ್ಪ ಅಡ್ಜಸ್ಟ್ ಆಗಕ್ಕೆ ಸ್ವಲ್ಪ ಟೈಮ್ ತಕ್ಕೊಳ್ಳುತ್ತೆ. ಅವಳಿಲ್ದೆ ಒಂಥರ ಬೋರ್ ಅನ್ಸುತ್ತೆ, ನಾನು ಮಿಸ್ ಮಾಡ್ಕೊಂತೀನಿ ಪ್ರಾಗ್ಯನ ತುಂಬಾ. ಸೊ ಇವಾಗ ನಾನು ಹುರುಳಿಕಾಳು ಸಾಂಬಾರು ಮಾಡ್ತಾ ಇದ್ದೀನಿ. ಆಲೂಗಡ್ಡೆ ಟೊಮೆಟೊ ಎಲ್ಲ ಹಾಕಿ ಚೆನ್ನಾಗಾಗುತ್ತೆ ಮಳೆಗಾಲಕ್ಕೆ. ಸ್ವಲ್ಪ ಹುರುಳಿಕಾಳು, ಸ್ವಲ್ಪ ಕಡಲೆಕಾಳು, ಹಾಗೆ ಬ ಒಂದು ಆಲೂಗಡ್ಡೆ, ಎರಡು ಟೊಮೆಟೊ, ಈರುಳ್ಳಿ ಎಲ್ಲ ಹಾಕಿ ವಿಸಿಲ್ ಹೊಡಿಸಿ ಇಟ್ಟಿದ್ದೀನಿ ಇಲ್ಲಿ ಕುಕ್ಕರಲ್ಲಿ. ಇನ್ನು ಅದಕ್ಕೆ ಮಸಾಲೆ ರೆಡಿ ಮಾಡ್ಕೋಬೇಕು. ಸಿಂಪಲ್ ಆಗಿ ಏನೇನು ಹಾಕ್ತೀನಿ ಅಂತ ನಾನು ತೋರಿಸ್ತೀನಿ. ನೀವು ಬೇಕಾದ್ರೆ ನಿಮ್ಮ ಮನೆಯಲ್ಲಿ ಟ್ರೈ ಮಾಡ್ಬೋದು. ಬೆಳಗ್ಗೆ ತಲೆಗೆ ಎಣ್ಣೆ ಹಚ್ಕೋಬೇಕಂತ ಇದ್ದೆ, ಎಡಿಟಿಂಗ್ ಮಾಡೋದು ಇದರಲ್ಲಿ ನನಗೆ ನೆನಪು ಹೋಗ್ಬಿಡ್ತು. ಇವಾಗ ತಲೆಗೆ ಎಣ್ಣೆ ಹಾಕೊಂಡು ಬಂದೆ. ಇನ್ನು ಮಧ್ಯಾಹ್ನ ಸ್ನಾನ ಮಾಡಬೇಕು. ಅಟ್ಲೀಸ್ಟ್ ಒಂದು ಎರಡು ಗಂಟೆ ಆದರೂ ಬಿಡ್ತೀನಲ್ಲ ತಲೆಯಲ್ಲಿ ಎಣ್ಣೆ ಸಾಕು. ಇವಾಗ ನಾನು ಪಟಾಪಟ್ ಅಂತ ಮಸಾಲೆಯನ್ನ ತೆಕ್ಕೊಳ್ತೀನಿ. ಹೇಗೆ ಮಾಡ್ತೀನಿ ಅದನ್ನು ನಿಮ್ಗೆ ತೋರಿಸ್ತೀನಿ, ಓಕೆನಾ? ಮಳೆ ಬರ್ತಾ ಉಂಟು ಹೊರಗಡೆ.
ತುಂಬ ಮಳೆ ಇದೆ ಇವತ್ತು. ಸ್ಕೂಲ್ಗೇನು ರಜಾ ಇಲ್ಲ, ಆದರೆ ಬೆಳಗ್ಗೆಯಿಂದನೂ ಸ್ವಲ್ಪ ಮಳೆ ಕಮ್ಮಿನೇ ಇಲ್ಲ ಅಂತ ಹೇಳ್ಬೋದು, ಬರ್ತಾನೆ ಇದೆ. ಒಳಗೆ ಒಳ್ಳೆ ಕತ್ಲೆ ಆದಾಗಿದೆ ನನಗೆ. ಇಲ್ಲಿ ಮೊದಲೇನೆ ಕತ್ಲೆ, ಇನ್ನೂ ಕತ್ಲೆ ಅನ್ನಿಸ್ತಾ ಇದೆ. ಓಕೆ, ಫಸ್ಟ್ ನಾನು ಮಸಾಲೆ ರೆಡಿ ಮಾಡಿ.
ಹಾಗೆ ಒಂದು ಪಾತ್ರೆ ಇಟ್ಬಿಟ್ಟು ಇವಾಗ ಸ್ವಲ್ಪ ಒಣಮೆಣಸನ್ನು ಹಾಕಿದ್ದೀನಿ. ಇದು ಆಲ್ರೆಡಿ ನಾನು ಮಸಾಲೆ ತೋರಿಸಿದ್ದೀನಿ. ಇದೊಂಥರ ಡಿಫ್ರೆಂಟಾಗಿ ತುಂಬ ಚೆನ್ನಾಗಾಗುತ್ತೆ. ಮಾಮೂಲಿ ನೀವು ಸಾಂಬಾರು ಮಸಾಲೆ ಮಾಡ್ದಂಗೆ ಆಗಲ್ಲ. ಬೆಳ್ಳುಳ್ಳಿ, ಶುಂಠಿ ಇದೆಲ್ಲ ಒಂಚೂರು ಜಾಸ್ತಿನೇ ಹಾಕ್ಕೋಬೇಕಾಗುತ್ತೆ. ಒಂದು ಅರ್ಧ ಈರುಳ್ಳಿ ಕೂಡ ಹಾಕಿದ್ದೀನಿ. ಹಾಗೆ ಒಂದು ಚಕ್ಕೆ, ಒಂದು ಲವಂಗ ಎಲ್ಲ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಉದ್ದಿನಬೇಳೆ, ಕೊತ್ತಂಬರಿ, ಹಾಗೆ ಜೀರಿಗೆ, ಹಾಗೆ ಮೆಂತ್ಯ ಇಷ್ಟನ್ನು ಎಣ್ಣೆ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಕಾಳುಗಳು ಸ್ವಲ್ಪ ಗ್ಯಾಸ್ ಆಗೋದ್ರಿಂದ ಸ್ವಲ್ಪ ನಾವು ಅದಕ್ಕೆ ಶುಂಠಿ, ಜೀರಿಗೆ, ಆಮೇಲೆ ಬೆಳ್ಳುಳ್ಳಿ ಇದೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಾಡೋದ್ರಿಂದ ಚೆನ್ನಾಗಾಗುತ್ತೆ. ಇಂಗು ಬೇಕಾದರೂ ನೀವು ಹಾಕ್ಕೋಬೋದು. ಇವಾಗ ತೆಂಗಿನಕಾಯಿ ಹಾಕಿ ಮಸಾಲ ಫ್ರೈ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ ಕಾಳುಗಳೆಲ್ಲ ಚೆನ್ನಾಗಿ ಬೆಂದಿದೆ. ಆಲೂಗಡ್ಡೆ ಸ್ವಲ್ಪ ದೊಡ್ಡ ಪೀಸ್ ಮಾಡಿ ಹಾಕಿದ್ದೆ, ಹಾಗಾಗಿ ಅಷ್ಟು ಕರಗಿ ಹೋಗಿಲ್ಲ. ಹಾಗೆ ಇವಾಗ ಒಂದು ಪಾತ್ರೆ ಇಟ್ಕೊಂಡು ಫಸ್ಟೇ ಒಗ್ಗರಣೆ ರೆಡಿ ಮಾಡ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಸಾಸಿವೆ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪೆಲ್ಲ ಹಾಕಿದ್ದೀನಿ. ಆಮೇಲೆ ಬೇಯಿಸ್ಕೊಂಡಿರೋ ಕಡಲೆ ಮತ್ತು ಹುರುಳಿಕಾಳೇನಿದೆ ಅದನ್ನು ಹಾಕಿದ್ದೀನಿ. ಆಮೇಲೆ ಮಸಾಲೆ ರುಬ್ಕೊಂಡಿರೋದನ್ನು ಹಾಕಿ ಎಷ್ಟು ಬೇಕೋ ಅಷ್ಟು ತೆಳ್ಳಗೆ ಮಾಡಿಕೊಂಡು ಉಪ್ಪು ಬೇಕಾದರೆ ಸೇರಿಸ್ಕೊಂಡ್ರೆ ಆಯಿತು. ಇವಾಗ ಇನ್ನು ಇದನ್ನು ಹಸಿ ವಾಸನೆ ಹೋಗೋ ತನಕ ಕುದಿಯೋಕ್ಕೆ ಬಿಡೋದು. ಇಲ್ಲಿ ನೋಡ್ತಾ ಇರ್ಬೋದು ಸಾಂಬಾರು ರೆಡಿ ಆಯಿತು. ಹಾಗೆ ವೈಟ್ ರೈಸ್ ಜೊತೆ ಈ ಅನ್ನ ಸಖತ್ತಾಗುತ್ತೆ. ಬಿಸಿ ಬಿಸಿ ಅನ್ನ ಸಾರು ಸೂಪರ್ ಕಾಂಬಿನೇಷನು. ಹಾಗೆ ನಾನು ನೆಕ್ಸ್ಟ್ ಮೇ ಡೇ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ತಾ ಇದ್ದೀನಿ. ಚಿತ್ರಾನ್ನ ಮಾಡೋಣ ಅಂತ ಹೇಳಿ ಇವತ್ತು ಸ್ವಲ್ಪ ನಿನ್ನೆದು ಅನ್ನ ಮಿಕ್ಕಿತ್ತು, ವೈಟ್ ರೈಸೇನು ಮಾಡಿದ್ದೆ ನಿನ್ನೆ, ಬಾಯ್ಲ್ಡ್ ರೈಸ್ ಮಾಡಿರಲಿಲ್ಲ, ಸಾಂಬಾರಿಗೆ ಚೆನ್ನಾಗಾಗುತ್ತಂತ ಹೇಳಿ. ಹಾಗೆ ನನ್ನ ಹಸ್ಬೆಂಡ್ ಉದ್ದಿನ ದೋಸೆ ತಿನ್ನಲ್ಲ, ಹಾಗೆ ಸ್ವಲ್ಪ ಅವರಿಗೆ ಚಿತ್ರಾನ್ನ ಮಾಡೋಣ ಅಂತ ಸಿಂಪಲಾಗಿ ಚಿತ್ರಾನ್ನ ಮಾಡೋದು. ಫಟಾಫಟ್ ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಆಗೋಗುತ್ತೆ ಚಿತ್ರಾನ್ನ ಎಲ್ಲ. ಇವಾಗ ಅನ್ನ ಎಲ್ಲ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಉಪ್ಪು ಬೇಕಾದರೆ ಹಾಕ್ಕೊಂಡು ಇವಾಗ ನಮ್ಮದು ಚಿತ್ರಾನ್ನ ಕೂಡ ರೆಡಿ ಆಯಿತು. ಇನ್ನು ಪ್ರಾಗ್ಯನ ಎಬ್ಬಿಸಿ ಅವಳನ್ನು ಸ್ನಾನ ಮಾಡಿಸಬೇಕು. ಹಾಗೆ ದೋಸೆ ಹಿಟ್ಟು ರುಬ್ಬಿಟ್ಟಿದ್ದೀನಿ. ಹಾಗೆ ಪ್ರಾಗ್ಯನೆಲ್ಲ ಬಿಟ್ಟು ಬಂದಮೇಲೆ ನಾನು ಪೂಜೆ ಎಲ್ಲ ಮಾಡ್ಕೊಳ್ಳೋಕೆ ರೆಡಿ ಮಾಡಿದೆ. ಇವತ್ತು ಫ್ರೈಡೇ ಆಗಿರೋದ್ರಿಂದ ನಾನು ದೇವ್ರ ಪ ಫೋಟೋ ಎಲ್ಲ ಕ್ಲೀನ್ ಮಾಡಿ ಪಾತ್ರೆಗಳೆಲ್ಲ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡ್ತೀನಿ. ಹಾಗೆ ನಮ್ಮದು ದೋಸೆ ಕೂಡ ರೆಡಿ ಆಯಿತು.
ಹಾಯ್ ಫ್ರೆಂಡ್ಸ್, ಬೆಳಗ್ಗೆಯಿಂದ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಂದು ಪೂಜೆ ಎಲ್ಲ ಆಯಿತು, ಇವತ್ತು ಶುಕ್ರವಾರ. ಹಾಗೆ ಪೂಜೆ ಎಲ್ಲ ಮುಗಿಸಿ ಇವಾಗ ತಿಂಡಿ ತಿನ್ನಕ್ಕೆ ಬಂದೆ. ಹಸ್ಬೆಂಡು ಪ್ರಾಗ್ಯ ಎಲ್ಲ ತಿಂಡಿ ತಿಂದು ಹೋಗಿ ಆಯ್ತು ಅವಾಗಲೇ. ಹಸ್ಬೆಂಡ್ಗಂತ ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದೆ, ನಮಗೆ ದೋಸೆ, ಅವರಿಗೆ ಉದ್ದಿನ ದೋಸೆ ತಿನ್ನೋದಿಲ್ಲ, ಹಾಗಾಗಿ ಅವರಿಗೆ ಸ್ವಲ್ಪ ಚಿತ್ರಾನ್ನ ಮಾಡಿದ್ದೆ. ಹಾಗೆ ನಾನು ಆಮೇಲೆ ಅವರೆಲ್ಲ ಹೋದಾದ್ಮೇಲೆ ಸ್ನಾನ ಎಲ್ಲ ಮಾಡಿ ದೇವ್ರ ಪಾತ್ರೆ ತೊಳೆದು ಪೂಜೆ ಮಾಡಿ ಇವಾಗ ತಿಂಡಿ ತಿನ್ನಕ್ಕೆ ಬಂದೆ. ನೋಡುವ ಇವತ್ತಿನ ದಿವಸ ಹೇಗೆ ಹೋಗುತ್ತೆ, ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ.
ಜಾಸ್ತಿ ಜಾಸ್ತಿ ಸಪೋರ್ಟ್ ಮಾಡಿ ಹೀಗೆ ನನಗೆ, ಓಕೆನಾ? ಫಸ್ಟ್ ತಿಂಡಿ ತಿಂದು ಮತ್ತೆ ಬ್ಲಾಗನ್ನು ಕಂಟಿನ್ಯೂ ಮಾಡಿ.
ಹಾಗೆ ತುಂಬ ದಿವಸದಿಂದ ನಾನು ಈ ಫೇಸ್ ಪ್ಯಾಕ್ ಒಂದು ಟ್ರೈ ಮಾಡುವಂತಿದ್ದೆ. ಸ್ವಲ್ಪ ಕಾಫಿ ಪುಡಿ ಹಾಕ್ಕೊಂಡಿದ್ದೀನಿ, ಆಮೇಲೆ ಸ್ವಲ್ಪ ಲಿಂಬೆಹಣ್ಣಿದು ರಸ, ಆಮೇಲೆ ಕೋಕೋನಟ್ ಆಯಿಲು ಮಿಕ್ಸ್ ಮಾಡಿ ಫೇಸಿಗೆ ಅಪ್ಲೈ ಮಾಡೋದು ತುಂಬ ಚೆನ್ನಾಗಿ ಆಗುತ್ತಂತೆ. ನಾನು ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಎಲ್ಲವನ್ನು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಟಿಫನ್ ಎಲ್ಲ ಆದ್ಮೇಲೆ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ತುಂಬಾ ದಿವಸ ಆಯ್ತು ನನ್ನ ಫೇಸಿಗೆ ಏನು ಅಪ್ಲೈ ಮಾಡಿಲ್ಲ, ತುಂಬಾ ಒಂಥರ ಡಲ್ ಆದಾಗ ಅನಿಸ್ತಾ ಇತ್ತು. ಸೊ ಹಾಗಾಗಿ ಒಂದು ಫೇಸ್ ಪ್ಯಾಕ್ ಟ್ರೈ ಮಾಡೋಣ ಅಂತ ಇದ್ದೀನಿ ಕಾಫಿ ಪುಡಿಯಿಂದ. ತುಂಬಾ ಜನ ಮಾಡ್ತಾರೆ ಕಾಫಿ ಪುಡಿ ಹಾಕಿ ಫೇಸ್ ಪ್ಯಾಕ್ ಮಾಡೋದು. ನನ್ನ ಒಬ್ರು ನಂಗೆ ಸಜೆಸ್ಟ್ ಮಾಡಿದ್ರು, ಅಂದ್ರೆ ಬೇಸಿಗೆಯಲ್ಲಿ ತುಂಬಾ ಟ್ಯಾನ್ ಆಗಿತ್ತು ನನ್ನ ಫೇಸ್, ಸೊ ಅದಕ್ಕೋಸ್ಕರ ಟ್ರೈ ಮಾಡಿ ಅಂತ ಹೇಳಿದ್ರು. ಸೊ ನಾನು ಅದಕ್ಕೆ ಇವತ್ತು ಟ್ರೈ ಮಾಡ್ತಾ ಇದ್ದೀನಿ, ನೋಡುವ ನಂಗೂ ಹೇಗಾಗುತ್ತೆ ಎಕ್ಸ್ಪೀರಿಯನ್ಸ್ ಗೊತ್ತಿಲ್ಲ, ನಾನು ಟ್ರೈ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನು ಏನ್ ಹಾಕಿದ್ದೀನಿ ಅಂದ್ರೆ ಕಾಫಿ ಪುಡಿ ಮತ್ತೆ ಕೊಕೊನಟ್ ಆಯಿಲ್ ಮತ್ತೆ ಒಂದು ಸ್ವಲ್ಪ ಲಿಂಬೆ ಹಣ್ಣಿದು ರಸ, ಮತ್ತೆ ನೀರು ಏನು ಆಡ್ ಮಾಡಿಲ್ಲ, ಇಷ್ಟೇನೆ. ಇದನ್ನ ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಹಚ್ಬಿಟ್ಟು ಒಂದು ಟೂ ಮಿನಿಟ್ಸ್ ಹಾಗೆ ಮಸಾಜ್ ಮಾಡಬೇಕು ಫೇಸಿಗೆ. ಆಮೇಲೆ ಹೇಗಾಗ್ತದೆ ನೋಡ್ಬೇಕು. ನಾನು ರೈಸಿಗೆ ಇಟ್ಟು ಬಂದಿದ್ದೀನಿ, ಕುಕ್ಕರ್ ಪ್ರೆಷರ್ ಹೋಗುತ್ತೆ, ಅದ್ ನಾವು ಸ್ವಲ್ಪ ಆ ಕಡೆ ಸೌಂಡ್ ನಿಮ್ಗೆ ಕೇಳಿಸ್ತಾ ಇರ್ಬೋದು. ಸೊ ಅಪ್ಲೈ ಮಾಡೋಣ, ನೋಡುವ ಹೇಗೆ ರಿಸಲ್ಟ್ ಬರುತ್ತಂತ. ಚೆನ್ನಾಗ್ ಬರುತ್ತೋ ಅಥವಾ ಏನಾದ್ರೂ ಆಗುತ್ತೋ ನನಗೂ ಗೊತ್ತಿಲ್ಲ. ಹಚ್ಕೋತೀನಿ, ನೋಡುವ ಹೆಂಗಾಗ್ತದೆ ಅಂತ. I think ಸ್ವಲ್ಪ ಭಯ ಭಯ ಆಗ್ತಾ ಉಂಟು. ಕಾಫಿ ಪೌಡರ್ ಎಲ್ಲ ನನ್ನ ಮುಖಕ್ಕೆ ಯಾವತ್ತೂ ನಾನು ಅಪ್ಲೈ ಮಾಡಿಲ್ಲ, ಹೆದರಿಕೆ ಆಗ್ತಾ ಉಂಟು. ಆದ್ರೂ ಟ್ರೈ ಮಾಡುವ ಅಂತ ಹೇಳಿ. ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳೋಣ ಒಂದು ಟೂ ಮಿನಿಟ್ಸ್. ನೋಡುವ ನಾನು ಏನಾಗ್ತದೆ ಅದರ ಕರೆಕ್ಟಾಗಿ ನಾನು ನಿಮ್ಗೆ ಹೇಳ್ತೀನಿ. ನಂಗೆ ಅಟ್ಲೀಸ್ಟ್ ಗೊತ್ತಾಗುತ್ತಲ್ಲ ಚೇಂಜಸ್, ಫೇಸ್ ಮೊದಲೇ ಆಗಿತ್ತು ಇವಾಗ ಆಗಿತ್ತು ಅಂತ. ಆದ್ರೂ ಸ್ವಲ್ಪ ಮನ್ಸೊಳಗೆ ಭಯ ಭಯ ಆಗ್ತಾ ಉಂಟು.
ಒಂದು ಟೂ ಮಿನಿಟ್ಸ್ ಹೀಗೆ ಮಸಾಜ್ ಮಾಡಬೇಕು. ಓಕೆ, ನಾನು ಚೆನ್ನಾಗಿ ಒಂದ್ಸಲ ನನ್ನ ಫೇಸಿಗೆ ಒಂದು ಟೂ ಮಿನಿಟ್ಸ್ ಮಸಾಜ್ ಮಾಡ್ಕೊಳ್ತೀನಿ. ನೋಡುವ, ವಾಶ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ನಿಮಗೆ ತೋರಿಸ್ತೀನಿ ಹೇಗಾಯ್ತಂತ ಫೇಸ್. ಓಕೆನಾ? ಓಕೆ, ಹೆಂಗ್ ಕಾಣ್ತಾ ಇದ್ದೀನಿ ನೋಡಿ, ಕಪ್ಪುಗೆ ಕಾಣ್ತಾ ಇದ್ದೀನಿ. ಕಾಫಿ ಪುಡಿ ಹಚ್ಚಿ ನೋಡಿ ಕೈಯೆಲ್ಲ ಒಂಥರ ಕಲರ್ ಬಂದಿದೆ. ಈ ಕಾಫಿ ಪುಡಿ ಕಲರು ಕಲರ್ ಏನಾದ್ರು ಹಾಕಿದಾರೋ ಗೊತ್ತಾಗ್ತಾ ಇಲ್ಲ, ಹಚ್ಕೊಂಡಿದ್ದೀನಿ. ನೀವೇನಾದ್ರೂ ನಿಮ್ಗೆ ನ್ಯಾಚುರಲ್ ಕಾಫಿ ಪುಡಿ ಸಿಗುತ್ತಲ್ವಾ, ಈ ಇನ್ಸ್ಟೆಂಟ್ ಕಾಫಿ ಪುಡಿಗಳಕ್ಕಿಂತ ನ್ಯಾಚುರಲ್ ಆಗಿ ಸಿಗುವಂತ ಕಾಫಿ ಪುಡಿ ಇದ್ರೆ ಟ್ರೈ ಮಾಡಿ. ನಾನು ಇನ್ಸ್ಟೆಂಟ್ ಆಗಿ ಸಿಗುವಂಥದ್ದು ಅದನ್ನ ತಂದು ಯೂಸ್ ಮಾಡಿದ್ದೀನಿ, ಅದೆಲ್ಲ ಒಳ್ಳೇದಾಗಿರುತ್ತೆ. ಇದು ಕೈಯೆಲ್ಲ ನೋಡಿ ಕಲರ್ ಕಲರ್ ಆಗಿದೆ, ಅದ್ರ ಹೆದರಿಕೆ ಆಗ್ತಾ ಇದೆ. ಒಂದು ಫಿಫ್ಟೀನ್ ಮಿನಿಟ್ಸ್ ಹಾಗೆ ಬಿಡ್ತೀನಿ. ನೀವು ಹಚ್ಚುತ್ತಾ ಹಚ್ಚುತ್ತಾ ಸ್ವಲ್ಪ ಮಸಾಜ್ ಮಾಡ್ತೇನೆ, ಸ್ವಲ್ಪ ಡ್ರೈ ಆಗಿ ಬಿಡುತ್ತೆ. ನಾನು ಚೂರು ನೀರು ಅಪ್ಲೈ ಮಾಡಿಕೊಂಡು ಸ್ವಲ್ಪ ಮಸಾಜ್ ಕೊಟ್ಟಿದ್ದೀನಿ ಒಂದು ಫೈವ್ ಮಿನಿಟ್ಸ್. ಸೊ ನೋಡುವ ಏನಾಗ್ತದೆ ಅಂತ. ಇವತ್ತು ಫಸ್ಟ್ ಟ್ರೈ ಮಾಡೋದು ನಾನು, ಹೇಗಾಗ್ತದೆ ರಿಸಲ್ಟ್ ಅಂತ ಹೇಳ್ತೀನಿ. ಚೆನ್ನಾಗಾದ್ರೂ ಹೇಳ್ತೀನಿ, ಚೆನ್ನಾಗಾಗಿಲ್ಲ ಅಂದ್ರೂ ಹೇಳ್ತೀನಿ ನಾನು ನಿಮ್ಗೆ. ಒಂದೇ ರಿಸಲ್ಟ್ ನಿಮ್ಗಷ್ಟು ಎಫೆಕ್ಟಿವ್ ಅಂತ ಅನ್ಸೋದಿಲ್ಲ, ಬಟ್ ನೋಡುವ ಹೇಗಾಗ್ತದೆ ಅಂತ ಸ್ವಲ್ಪನಾದ್ರೂ ಗೊತ್ತಾಗುತ್ತಲ್ವಾ. ಓಕೆ, ಅಂದ್ರೆ ಕೆಟ್ಟದಾಗ ಕಾಣ್ತಾ ಇದ್ದೀನಿ. ಪ್ರಾಗೆ ಇದ್ದಿದ್ರೆ ನಿಜವಾಗ್ಲೂ ನಕ್ಕು ನಕ್ಕು ಬಿಡೋಳು. ಅವಳಿಗೇನಾದ್ರೂ ನನ್ನ ಫೇಸ್ ಪ್ಯಾಕ್ ಹಾಕೊಂಡು ತುಂಬಾ ನಗು ಬರುತ್ತೆ. ಇದಂತೂ ತುಂಬಾ ಕೆಟ್ಟದಾಗ ಕಾಣ್ತಾ ಇದೆ ಫೇಸ್, ತುಂಬಾ ಕಪ್ ಕಪ್ಪಗಾಗಿ. ಓಕೆ, ಒಂದು ಫಿಫ್ಟೀನ್ ಮಿನಿಟ್ಸ್ ಆರಾಮಾಗಿ ರಿಲೀಫ್ ಮಾಡ್ತೀನಿ. ಮತ್ತೆ ಫೇಸ್ ಎಲ್ಲ ವಾಶ್ ಮಾಡಿಬಿಟ್ಟು ನಿಮ್ಗೆ ತೋರಿಸ್ತೀನಿ. ಓಕೆನಾ? ಓಕೆ, ನೋಡ್ತಾ ಇರ್ಬೋದು ಫೇಸ್ ವಾಶ್ ಮಾಡ್ಕೊಂಡು ಬಂದೆ. ಫಿಫ್ಟೀನ್ ಮಿನಿಟ್ಸ್ ನಾನು ಬಿಡ್ತೀನಿ ಅಂತೇಳಿ ಟೆನ್ ಮಿನಿಟ್ಸಿಗೆ ಹೋಗಿ ವಾಶ್ ಮಾಡ್ಕೊಂಡ್ ಬಂದೆ. ಯಾಕಂದ್ರೆ ನಂಗೆ ಮನ್ಸೊಳಗೆ ಭಯ ಆಗ್ತಿತ್ತು, ಫೇಸಿಗೆ ಅಪ್ಲೈ ಮಾಡ್ತೀನಿ ಏನಾದ್ರು ಆಗ್ಬಿಟ್ರೆ ಅಂತ ಹೇಳಿ. ಮತ್ತೆ ನೋಡುವ ನೆಕ್ಸ್ಟ್ ಒಳ್ಳೇದಾದ್ರೆ ಮತ್ತೆ ನೋಡುವ ಅಂತ ಹೇಳಿ ವಾಶ್ ಮಾಡ್ಕೊಂಡು ಬಂದೆ. ನೋಡ್ತಾ ಇರ್ಬೋದು ನನ್ನ ಫೇಸ್ ಹೇಗೆ ಕಾಣ್ತಿದೆ ಅಂತ. ಏನ್ ಚೇಂಜಸ್ ನಂಗೇನ್ ಕಾಣ್ತಾ ಇಲ್ಲ. ಆ ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಸ್ಕ್ರಬ್ ಮಾಡಿದ್ದೀನಿ, ಒಂದು ಟೆನ್ ಮಿನಿಟ್ಸ್ ಬಿಟ್ಟಿದ್ದೀನಿ. ಅಂತ ಚೇಂಜಸ್ ಏನು ನನಗೆ ಕಾಣಿಸ್ತಾ ಇಲ್ಲ ಫೇಸಲ್ಲಿ, ಮಾಮೂಲಿ ಅನ್ನಿಸ್ತಾ ಇದೆ. ಅಂದ್ರೆ ಇವಾಗ ತುಂಬಾ ದಿವಸ ಆಯ್ತಲ್ಲ, ಅಂದ್ರೆ ಮಳೆಗಾಲ ಹೋಗಿ, ಸಾರಿ ಬೇಸಿಗೆ ಹೋಗಿ ಮಳೆಗಾಲ ಬಂದಿದೆ. ಇವಾಗ ಸ್ವಲ್ಪ ಒಳಗಡೆ ಇರೋದು, ಬಿಸಿಲಿಗೆ ಜಾಸ್ತಿ ಹೋಗಲ್ಲ, ಹಾಗಾಗಿ ಸ್ವಲ್ಪ ಟ್ಯಾನ್ ಎಲ್ಲ ರಿಮೂವ್ ಆಗಿರುತ್ತೆ ಆಲ್ರೆಡಿ ಮನೆ ಒಳಗೆ ಇರೋದ್ರಿಂದ. ಅಷ್ಟು ಚೇಂಜಸ್ ಕಾಣ್ತಾ ಇಲ್ಲ. ಓಕೆ, ಟ್ರೈ ಮಾಡ್ಬೋದು, ಸೈಡ್ ಎಫೆಕ್ಟ್ ಏನು ಇಲ್ಲ ಅನ್ಕೊಂತೀನಿ. ಏನು ಆಗಿಲ್ಲ ಫೇಸ್. ನಾನು ಎದ್ರುಕೊಂಡು ಟೆನ್ ಮಿನಿಟ್ಸಿಗೆ ಹೋಗಿ ವಾಶ್ ಮಾಡ್ಕೊ, ಯಾಕೆ ಸುಮ್ಮನೆ ಮುಖದ ಮೇಲೆಲ್ಲ ಏನೇನೋ ಟ್ರೈ ಮಾಡಕ್ ಹೋಗಿ ಇರೋ ಚೆನ್ನಾಗಿರೋ ಮುಖನೂ ಹಾಳು ಮಾಡ್ಕೋಬೋದು ಮಾಡ್ಕೊಳ್ಳೋದು ಅಂತ ಹೇಳಿ. ಓಕೆ, ಇನ್ನು ಊಟ ಮಾಡಬೇಕು. ಸ್ವಲ್ಪ ಬಟ್ಟೆ ವಾಶ್ ಮಾಡ್ಲಿಕ್ಕೆ ಉಂಟು. ಇನ್ನು ರೈಸ್ ವಿಸಿಲ್ ಹೋಗಿಲ್ಲ, ಅನ್ನ ಮಾಡಿದ್ದು. ಹಾಗೆ ಹೋಗಿ ಬಟ್ಟೆ ವಾಶ್ ಮಾಡಿ ಬರ್ತೀನಿ, ಮೇಲ್ಗಡೆ ಹಾಕಿ ಬರ್ತೀನಿ. ಬಟ್ಟೆ ಒಣಗಲ್ಲ, ಸ್ವಲ್ಪ ಒಣಗಿರೋದನ್ನ ತಂದು ಇಲ್ಲಿ ಮೇಲ್ಗಡೆ ಹಾಕುದು ಒಳಗೆ ರೂಮಲ್ಲಿ. ಇಲ್ಲಿ ಒಂದು ಹಗ್ಗ ಕಟ್ಟಿದ್ದೀನಿ, ಇಲ್ಲೇ ಹಾಕ್ಬಿಡ್ತೀನಿ. ಯಾಕಂದ್ರೆ ನೈಟ್ ಫುಲ್ ಫ್ಯಾನ್ ಚಾಲು ಇರುತ್ತಲ್ವಾ, ಹಾಗಾಗಿ ಬಟ್ಟೆ ಎಲ್ಲ ಒಣ್ಕೊಳ್ಳುತ್ತೆ. ಅದೊಂದು ಒಳ್ಳೆ ಆಗ್ತದೆ. ಬೇರೆ ಕಡೆ ಆದ್ರೆ ಸ್ವಲ್ಪ ಕೋಲ್ಡ್ ಇರುವಾಗ ಫ್ಯಾನ್ ಎಲ್ಲ ಬೇಡ ಅನ್ಸುತ್ತೆ. ಆದ್ರೆ ಮಂಗಳೂರು ಆ ಈ ಕಡೆ ಅವರಿಗೆಲ್ಲ ಸ್ವಲ್ಪ ಫ್ಯಾನ್ ಇಲ್ಲ ಅಂದ್ರೆ ಮಲ್ಗಕ್ಕಾಗಲ್ಲ. ನಮ್ಗಂತೂ ಇವಾಗ ಅಭ್ಯಾಸ ಆಗ್ಬಿಟ್ಟಿದೆ, ಫ್ಯಾನ್ ಇಲ್ಲ ಅಂದ್ರೆ ನಿದ್ದೆ ಬರಲ್ಲ. ಆ ಮೊದ್ಲೆಲ್ಲ ನಾವು ಅಮ್ಮನ ಮನೇಲಿರುವಾಗ ನಮ್ದು ಹಂಚಿನ ಮನೆ ಇತ್ತು ಮೊದ್ಲು. ಅವಾಗೆಲ್ಲ ನಾವು ಫ್ಯಾನೇ ಹಾಕ್ತಿರ್ಲಿಲ್ಲ, ಅದೊಂಥರ ಮನೆ ಕೂಲ್ ಆಗಿರ್ತಿತ್ತು. ಈಗ ನಮ್ಮನೇಲಿ ಆರ್ ಸಿ ಸಿ ಮನೆ ಮಾಡಿದ್ಮೇಲಂತೂ ನಮ್ಗೆ ಶೆಕೆ ಅಂದ್ರೆ ಈ ವರ್ಷದ ಬೇಸಿಗೆಯಲ್ಲಿ ಶೆಕೆ ಇದ್ದಷ್ಟು ಯಾವಾಗ್ಲೂ ಇರ್ಲಿಲ್ವಾ ಅಂತ ಒಂಥರ ವಿಪರೀತ ಶೆಕೆ, ಮನೇಲಂತೂ ಇರಕ್ಕಾಗಲ್ಲ. ಆರ್ ಸಿ ಸಿ ಮನೆಯಲ್ಲಿ, ಹಂಚಿದ ಮನೆಯಲ್ಲಾದ್ರೂ ಓಕೆ, ಸ್ವಲ್ಪ ಕೂಲ್ ಆಗುತ್ತೆ. ಆ ಈ ಹಳೆ ಕಾಲದ ಮನೆಗಳೇ ಬೆಸ್ಟ್ ಅಂತ ನಂಗೆ ಅನ್ಸುತ್ತೆ. ಈ ಆರ್ ಸಿ ಸಿ ಮನೆಗಳು ತುಂಬಾನೇ ಶೆಕೆ. ಅದು ಮೇಲ್ಗಡೆ ಸೆಕೆಂಡ್ ಪೋರ್ಷನ್ ಏನಿದೆ ಅದಿದ್ರೆ ಓಕೆ, ಒಂದೇ ಪೋರ್ಷನ್ ಆದ್ರೆ ಫುಲ್ ಶೆಕೆ. ನಮ್ಗೆ ಇಲ್ಲಿ ಮಂಗಳೂರಲ್ಲಿ ಅಷ್ಟು ಗೊತ್ತಾಗೋದಿಲ್ಲ, ಯಾಕಂದ್ರೆ ಸೆಕೆಂಡ್ ಫ್ಲೋರ್ ಇದೆ ಮತ್ತೆ ಮೇಲೆ ಕೂಡ ಶೀಟ್ ಹಾಕಿರೋದ್ರಿಂದ ಇಲ್ಲಿ ನಂಗೆ ಸ್ವಲ್ಪ ಶೆಕೆ ಕಮ್ಮಿ ಅನ್ಸ್ತದೆ, ಅಷ್ಟು ನಮ್ಗೆ ಗೊತ್ತಾಗೋದಿಲ್ಲ, ಒಂಥರ ಕೂಲ್ ವೆದರ್ ಅನ್ಸುತ್ತೆ. ಬಟ್ ನಮ್ಮ ಮನೇಲಿ ಊರಿಗೆ ಹೋದಾಗ ಅಲ್ಲಿ ಸುತ್ತಮುತ್ತಲು ಕಾಡು ಆದ್ರೂನು ಅಷ್ಟು ಶೆಕೆ ಆಗ್ತಿತ್ತು. ಅವಾಗ ಒಂದು ಏನು ಕೆಲಸ ಮಾಡ್ಲಿಕ್ಕೂ ಮನ್ಸು ಬರುದಿಲ್ಲ, ಎಲ್ಲಿ ಹೋಗ್ಲಿಕ್ಕೂ ಬೇಡ. ಎಷ್ಟೋ ಜನ ರಿಲೇಷನ್ ನಂಗೆ ಬೈದಿದ್ರು, ನಮ್ಮನೆಗ್ ಬರ್ಲಿಲ್ಲ, ಇಷ್ಟು ದಿವಸ ಊರಲ್ಲಿದ್ದೆ ನಮ್ಮನೆಗ್ ಬರ್ಲಿಲ್ಲ ನಮ್ಮನೆಗ್ ಬರ್ಲಿಲ್ಲ ಅಂತ ಹೇಳಿ. ಎಲ್ಲಿ ಹೋಗ್ಲಿಕ್ಕೂ ಬೇಡ ಅಂದ್ರೆ ಅಂತಂತ ಇಂಪಾರ್ಟೆಂಟ್ ಇರೋ ಫಂಕ್ಷನ್ಗೆ ಬಿಟ್ರೆ ನಾನು ಎಲ್ಲೂ ಹೋಗಿಲ್ಲ. ಆ ಎಲ್ಲೂ ಹೋಗಕ್ಕೂ ಒಂಥರ ಮನ್ಸೇ ಬರಲ್ಲ ಅಂತ ಹೇಳ್ಬೋದು. ಈ ಶೆಕೆ ನೋಡಿದ್ರೆ ಓ ಮನೇಲೇ ಇದ್ಬಿಡೋಣ, ಎಲ್ಲಿಗೂ ಹೋಗೋದ್ ಬೇಡ ಅಂತ ಅನ್ಸ್ಬಿಡ್ತಾ ಇತ್ತು ಅಷ್ಟೇ. ಓಕೆ, ಆ ಇನ್ ನಾನು ಊಟ ಮಾಡು, ಬಟ್ಟೆ ಎಲ್ಲ ವಾಶ್ ಮಾಡಿ ಬಂದು ಊಟ ಮಾಡ್ತೀನಿ. ಬೆಳಿಗ್ಗೆ ಎಷ್ಟು ಬಿಸಿಲಿತ್ತಂದ್ರೆ ನಾನು ಅನ್ಕೊಂತಿದ್ದೆ ಎಷ್ಟು ಬಿಸಿಲಿದೆ, ಪ್ರಾಗ್ಯಂಗೆ ಹೇಳ್ದೆ ಕೊಡೆ ತಗೊಂಡ್ ಹೋಗುದು ಬೇಡ ಮಗ, ಆ ನಾನು ಸಂಜೆ ಬರುವಾಗ ತಕೊಂಡ್ ಬರ್ತೀನಿ ಅಂತ ಹೇಳಿದೆ. ಬಿಸಿಲು ನೋಡಿ ಇವಾಗ ನೋಡಿದ್ರೆ ಎಷ್ಟು ಮಳೆ ಬರ್ತದೆ, ಮತ್ತೆ ಕತ್ಲೆ ಕತ್ಲೆ ಆಗಿದೆ. ಆ ಬಟ್ಟೆ ಒಂದು ವಾಶ್ ಮಾಡಿ ಮೇಲೆ ಹಾಕಿ ಬಂದ್ರೆ ಆ ಮತ್ತೆ ನೋಡುದು. ಇನ್ನು ಸಂಜೆ ಪ್ರಾಗ್ಯ ಬಂದ್ಮೇಲೆ ಅವಳದ್ದು ಯೂನಿಫಾರ್ಮ್ ಒಗ್ದಾಕ್ಬೇಕು. Daily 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 uniform wash ಮಾಡಿ ಹಾಕ್ಬಿಡ್ತೀನಿ. ಆ ಸ್ವಲ್ಪ ವಾ ಮಾರನೇ ದಿವಸ ಸ್ವಲ್ಪ ಡ್ರೈ ಆಗಿರುತ್ತೆ, ಮತ್ತೆ ತಂದು ಫ್ಯಾನ್ ಅಡಿಗಡೆ ಹಾಕ್ತೀವಿ. ಬೆಳಗ್ಗೆ ಆಗುವಾಗ ಫುಲ್ ಡ್ರೈ ಆಗಿರುತ್ತೆ. ಫ್ಯಾನ್ ಹಾಕಿದ್ರೆ ಇದೊಂದು ಬೆನಿಫಿಟ್ ಮಳೆಗಾಲದಲ್ಲಿ. ಅಂದ್ರೆ ಹೊರಗಡೆ ನೀವು ಎಷ್ಟೇ ಒಣಗಿಸಿದ್ರು ಈ ಮಳೆಗೆ ಸ್ವಲ್ಪ ಒದ್ದೆ ಒದ್ದೆ ಅಂತಾನೆ ಅನ್ನಿಸ್ತದೆ ಬಟ್ಟೆ. ಅದಕ್ಕೆ ನೀವು ಸಂಜೆ ಮಲಗುವಾಗ ಹೇಗೋ ಫ್ಯಾನ್ ಹಾಕ್ತಿರಲ್ಲ, ಒಂದು ಹಗ್ಗ ಕಟ್ ಕಟ್ಬಿಟ್ಟು ಫ್ಯಾನ್ ಅಡಿಗಡೆ ಹಾಕಿ ತುಂಬಾ ಡ್ರೈ ಆಗಿ ಆ ಚೆನ್ನಾಗಾಗುತ್ತೆ ಬಟ್ಟೆ, ಡ್ರೈ ಆಗುತ್ತೆ. ಇದೊಂದು ಮಳೆಗಾಲದಲ್ಲಿ ನಿಮ್ಗೆ ಟಿಪ್ಸ್ ಅನ್ನ ಫಾಲೋ ಮಾಡ್ಬೋದು, ವರ್ಕೌಟ್ ಆಗುತ್ತೆ. ನೋಡಿ ಫೇಸು ನೋಡು, ಒಂದೇ ಸಲಿಗೆ ಯಾವ್ದು ನಿಮ್ಗೆ ರಿಸಲ್ಟ್ ಗೊತ್ತಾಗೋದಿಲ್ಲ. ಇದೆಲ್ಲ ಯಾವಾಗ್ಲೂ ಮಾಡ್ತಾ ಇರಬೇಡಿ, ವೀಕ್ಲಿ ಒಂದ್ಸಲ ಮಾಡಕ್ ಹೋಗ್ಬೇಡಿ, ಒಂದ್ ಫಿಫ್ಟೀನ್ ಡೇಸ್ಗೆ ಒಂದ್ಸಲ ಬೇಕಾದ್ರೆ ಮಾಡಿ ನೀವು, ವರ್ಕೌಟ್ ಆಗ್ಬೋದು. ಆದ್ರೆ ಯಾವಾಗ್ಲೂ ಇದನ್ನ ಮಾಡ್ತಾ ಇರಬೇಡಿ ಅಂತ ಹೇಳ್ತಾ ಆಮೇಲೆ ಮತ್ತೆ ನಾನು ಸಂಜೆ ವಿಡಿಯೋ. ಇಲ್ಲಿ ನೋಡಿ, ನಮ್ಮನೇಲಿ ಒಂದು ಸ್ಪೆಷಲ್ ಫ್ರೂಟ್ ಬಂದಿದೆ. ಇದು ನಾನು ಒಂದು ಎಷ್ಟು ಒಂದು ಫೈವ್ ಇಯರ್ಸ್ ಬ್ಯಾಕ್ ಒಬ್ರು ಫಾರಿನಿಂದ ತಂದ್ಕೊಟ್ಟಿದ್ರು, ಅವಾಗ ತಿಂದಿದ್ದೆ ಒಂಥರ ಖುಷಿಯಿಂದ, ಫಾರಿನಿಂದ ತಂದಿದ್ದು ಖರ್ಜೂರದ ಹಣ್ಣು ಅಂತ ಹೇಳಿ. ಆ, ಇವಾಗ ಇದು ಊರಲ್ಲಿ ಎಲ್ಲಾ ಕಡೆ ಸಿಗ್ತದೆ. ಇವಾಗ ಇವಾಗ ಸೀಸನ್ ಅನ್ಸುತ್ತೆ, ಎಲ್ಲಾ ಕಡೆ ಫ್ರೂಟ್ ಶಾಪ್ಗಳಲ್ಲಿ ಇದು ಇರುತ್ತೆ. ಆ, ಪ್ರಾಗ್ಯ ತಿನ್ನಿಲ್ಲ, ಪ್ರಾಗ್ಯಂಗ್ ಅಂತಾನೆ ತಂದಿದ್ದು. ಪ್ರಾಗ್ಯಂಗ್ ಇಷ್ಟ ಇಲ್ಲ ಅಂತೆ, ಅವಳು ಖರ್ಜೂರನೇ ತಿನ್ನಲ್ಲ, ಇನ್ನು ಇದ್ರದ್ದು ಹಣ್ಣು ಕೊಟ್ರೆ ತಿಂತಾಳ. ಇಷ್ಟ ಇಲ್ವಾ ಅಪ್ಪು ನಿಂಗೆ? ಹ, ಯಾಕೆ ಇಷ್ಟ ಇಲ್ಲ ಹಣ್ಣು?
ನಂಗೆ ಇಷ್ಟ ಇಲ್ಲ.
ಇಷ್ಟ ಇಲ್ಲ ಯಾಕೆ? ಯಾಕೆ?
ಮತ್ತೆ
ಫ್ರೂಟ್ಸ್ ತಿನ್ಬೇಕಲ್ಲ, ತಿನ್ಬೇಕಲ್ಲ ನೀವು.
ನಿಮ್ಮನೇಲಿ ನೇರಳೆ ಹಣ್ಣಿದ್ಯಾ?
ಹೌದು, ನೇರಳೆ ಹಣ್ಣು ರೋಡ್ ಸೈಡ್ ಮಾರ್ತಿರ್ತಾರಲ್ಲ, ಅದ್ ತಿಂತೀಯಾ ನೇರಳೆ ಹಣ್ಣು?
ಹ್ಮ್ ಇವು ಹುಳಿ.
ವಿಡಿಯೋ ಎಂಡಿಂಗ್ ಮಾಡೋಣ?
ಮತ್ತೆ ಅದು ಏನೋ ರಾಂಬುಟ ಅಂತ ಇದೆಯಲ್ಲ,
ಹಾ, ಅದನ್ ತಿಂತೀಯಾ? ಅದೊಂದು ತಂದು ನೋಡ್ಬೇಕೀಗ ತಿಂತೀಯ ಅಂತ ಅಲ್ಲ? ಹಾ, ಇಷ್ಟ.
ನಂಗೆ ಇಷ್ಟ.
ಪ್ರಾಗ್ಯಂಗೆ ಹಲ್ಲೆಲ್ಲ ನೋವು, ಇಲ್ಲಿ ನೋಡಿ ಹಲ್ಲು ಉದ್ರೋಗಕ್ ಸ್ಟಾರ್ಟ್ ಆಗಿದೆ, ಹಂಗಾಗಿ ಹಲ್ಲೆಲ್ಲ ನೋವು ಬಾರಿ ಈ ಕಡೆ ಈ ಕಡೆ ಎಲ್ಲ ತಿನ್ನಕ್ಕಾಗಲ್ಲ ಅವಳಿಗೆ ಪಟ್ ಪಟ್ ಅಂತ.
ಅಮ್ಮ
ಯಾರು ತಗೊಬಂದಿದ್ರು ಸ್ಕೂಲಿಗೆ?
ಅವನ ಅವ್ನು ಹುಡುಗ ಇದ್ದಾನ, ಅವನ್ ತಗೊಂಡಿದ್ದ.
ಹಾ,
ಅವನ ಹಲ್ಲೆ ಅಲ್ಗಡೆ ಕಾಯಿ ಹೋಯ್ತು.
ಹೌದಾ, ಒಳ್ಳೇದಾಯ್ತು, ಅದು ತಿನ್ಬೇಕು, ಹಲ್ಲು ಮುರಿದೋಗುತ್ತೆ ಬೇಗ.
ಹಿಂಗೆ ಕಚ್ಬೇಕು.
ವಿಡಿಯೋ ಎಂಡ್ ಮಾಡೋಣ? ಹೇಳು, ವಿಡಿಯೋ ಎಂಡ್ ಮಾಡೋಣ? ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ.
ಅಲ್ಲಿ ಬಾಯ್ ಬಾಯ್.
ಜಾಸ್ತಿ ಏನಿಲ್ಲ, ಇವತ್ತಿನ ನನ್ನ ಎರಡು ದಿವಸದ ರೊಟೀನ್ ಏನಿದೆ ಅದನ್ನ ಶೇರ್ ಮಾಡಿದ್ದೀನಿ. ಕಂಟೆಂಟ್ ಇಲ್ಲ ಅಂತ ಅನ್ಕೋಬೇಡಿ, ಯಾಕಂದ್ರೆ ಮನೆ ಒಳಗೆ ಇರೋದ್ರಿಂದ ಕಂಟೆಂಟ್ ಅಷ್ಟೇನು ಇರಲ್ಲ. ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಪ್ರಾಗ್
Take care, bye bye.
ಹೀಗೆ ಸಪೋರ್ಟ್ ಮಾಡಿ ನಂಗೂ ಮತ್ತೆ ಪ್ರಾಗ್ಯಂಗೆ. ಬಾಯ್ ಬಾಯ್.
Bye.